ನಮ್ಮ ಇಡೀ ಕುಟುಂಬ panchmsali ಸಮಾಜ ಮೀಸಲಾತಿ ಹೋರಾಟದಲ್ಲಿ ಇರುತ್ತದೆ. ನಮ್ಮ ಬದ್ಧತೆಯನ್ನ ಉಳಿಸಿಕೊಳ್ಳುತ್ತೇವೆ. panchmsali ಸಮಾಜದ 2A ಮೀಸಲಾತಿ ಹೋರಾಟ ಅಂತಿಮ ಘಟ್ಟ ತಲುಪಿದೆ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಾದಂತಹ laxmi hebalkar ಹೇಳಿದರು. ಅವರು ಗುರುವಾರ ಕೂಡಲ ಸಂಗಮದ panchmsali ಸಮಾಜದ ಶ್ರೀ ಬಸವ ಜಯಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದ ನಿಯೋಗಕ್ಕೆ ಈ ಭರವಸೆಯನ್ನ ನೀಡಿದರು. ಕುವೆಂಪು ನಗರದ ಸಚಿವರ ನಿವಾಸಕ್ಕೆ ಭೇಟಿ ನೀಡಿದ ಬಸವ ಜಯಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದ ನಿಯೋಗದ ಮನವಿಯನ್ನ ಸ್ವೀಕರಿಸಿ ಮಾತನಾಡಿದ ಸಚಿವೆ laxmi hebalkar, ಸಚಿವರಿಗೆ ಮನವಿ ನೀಡುವುದಕ್ಕೂ ಮುನ್ನ ಮಾತನಾಡಿದ ಶ್ರೀ ಬಸವ ಜಯಮೃತ್ಯುಂಜಯ ಸ್ವಾಮೀಜಿ, panchmsali ಸಮಾಜಕ್ಕೆ ಮೀಸಲಾತಿ ಸಿಗುವ ನಿಟ್ಟಿನಲ್ಲಿ ಮೊದಲಿನಿಂದಲೂ ಸಚಿವೆ laxmi hebalkar ಅವರು ಮುಂಚೂಣಿಯಲ್ಲಿ ನಿಂತು ಹೋರಾಟ ಮಾಡಿದ್ರು. ಕಳೆದ bjp ಸರ್ಕಾರದಲ್ಲಿ 2D ಮೀಸಲಾತಿ ಕೊಟ್ಟಿತ್ತು, ಅದು ನಮಗೆ ಬೇಡ, 2A ಮೀಸಲಾತಿ ನೀಡಬೇಕೆಂದು ಹೋರಾಟ ಮತ್ತೆ ಮುಂದುವರೆಸಿದ್ದೇವೆ ಎಂದರು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸೋತಿದ್ದಕ್ಕೆ ಎದೆಗುಂದುವುದು ಬೇಡ, ಏನೋ ತಪ್ಪಾಗಿದೆ, ಇಡೀ ಸಮಾಜ ನಿಮ್ಮ ಜೊತೆಗಿರುತ್ತದೆ. ಮೃಣಾಲ್ ಹೆಬ್ಬಾಳ್ಕರ್ ಯುವ ನಾಯಕ, ಜನರ ಹೃದಯದಲ್ಲಿದ್ದಾರೆ. ಆದರೆ ಚುನಾವಣಾ ರಾಜಕೀಯವೇ ಬೇರೆ ಎಂದು ಶ್ರೀಗಳು ಸಚಿವರಿಗೆ ಧೈರ್ಯ ತುಂಬಿದರು. ಸಚಿವ ಸಂಪುಟ ಸಭೆಯಲ್ಲಿ laxmi hebalkar ಮತ್ತು ಈಶ್ವರ್ ಖಂಡ್ರೆ ಅವರು ಮೀಸಲಾತಿ ಪರವಾಗಿ ನೇರವಾಗಿ ಮಾತನಾಡಿದ್ದಾರೆ. ಈ ಅಧಿವೇಶನದಲ್ಲೂ ಮಾತನಾಡುವ ವಿಶ್ವಾಸವಿದೆ. ಎಲ್ಲರೂ ಸೇರಿ ಧ್ವನಿ ಎತ್ತಿದ್ರೆ ಮುಖ್ಯಮಂತ್ರಿಗಳು ಕ್ರಮ ಕೈಗೊಳ್ತಾರೆ, ಇಡೀ ಸಮಾಜವೇ ಅವರ ಜೊತೆಗಿರುತ್ತದೆ ಎಂದು ಬಸವ ಜಯಮೃತ್ಯುಂಜಯ ಸ್ವಾಮೀಜಿಗಳು ಹೇಳಿದರು. ಈ ವೇಳೆ ವಿಧಾನ ಪರಿಷತ್ ಸದಸ್ಯರಾದ ಚನ್ನರಾಜ್ ಹಟ್ಟಿಹೊಳಿ, ಯುವ congress ಮುಖಂಡ ಮೃಣಾಲ್ ಹೆಬ್ಬಾಳ್ಕರ್, ಆರ್ಕೆ ಪಾಟೀಲ್, ಗುಂಡು ಪಾಟೀಲ್, ಶಿವಾನಂದ ತಂಬಾಕಿ, ನಂದು ಕಾರಜೋಳ, ಬಸವರಾಜ್ ಪಾಟೀಲ್, ಸಿದ್ದನಗೌಡ ಪಾಟೀಲ್, ಆನಂದ್ ಗುಡಸ್, ರಾವ್ಸಾಬ್ ಪಾಟೀಲ್, ರಾಜು ಮಗ್ದುಮ್, ಬಸವರಾಜ್ ಕೊಟ್ಟೂರ ಶೆಟ್ಟಿ, ಸುರೇಶ್ ಹೊಸಪೇಟ್, ಶಿವಪ್ಪ ಸವದಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಸಮಾಜದ ಬಾಂಧವರು, ನಮ್ಮ ಸಮಾಜ ಏನು ಬೆಳೀತಾ ಹೋಗ್ತಾ ಇದೆ, ನಮಗೂ ಕೂಡ ಉದ್ಯೋಗದಲ್ಲಿ ಶಿಕ್ಷಣದಲ್ಲಿ ಸಮಾನತೆ ಬೇಕು, ಮೀಸಲಾತಿ ಬೇಕು ಅಂತ ಹೋರಾಟವನ್ನು ಏನು ಪ್ರಾರಂಭ ಮಾಡಿ 3.5 ವರ್ಷ ಆಯಿತು. ಒಂದು ಬಿಸಿಲು, ಚಳಿ, ಮಳೆ ಅಣದೆ ಏನು ಅವರು ಸಮಾಜಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಬಂಧು ಬಾಂಧವರು, ನಾವು ಕೂಡ ಸಮಾಜದ ಹೋರಾಟದಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸಿದ್ವಿ. ಆದರೆ ಏನಾಗಿದೆ ಅಂತಂದ್ರೆ, ನಾವು panchmsali ಸಮಾಜದವರು ನಾವು ಯಾವತ್ತಿದ್ರೂ ಕೂಡ ಬಸವಣ್ಣನವರ ತತ್ವವನ್ನ ಆ ಸಿದ್ಧಾಂತದಲ್ಲಿ ನಡೆಯುವಂಥವ್ರು. ನಮಗೆ ಸಮಯ ಪ್ರಜ್ಞೆನೂ ಇದೆ, ನಮಗೆ ಸಹಿಸ್ಕೊಳ್ಳುವಂಥ ಗುಣಧರ್ಮನೂ ಇದೆ. ನಾವು ನಮಗಿನ್ನ ಚಿಕ್ಕವ್ರು ಯಾರೂ ಇಲ್ಲ ಅನ್ನುವಂಥ ಒಂದು ಭಾವನೆ ಕೂಡ ಇದೆ. ಆದರೆ ಅದನ್ನ ಕೆಲವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ದುರುಪಯೋಗ ಪಡಿಸ್ಕೊಳ್ತಾರೆ.